ಎಸ್, ನಿಕೇತ್ ರಾಜ್ ಮೌರ್ಯ ಅವ್ರ ಜೊತೆಗೆ ನಾವು ಮಾತಾಡ್ತಾ ಇದ್ವಿ. ನಿಕೇತ್ ರಾಜ್ ಮೌರ್ಯ ಅವರು, it is not about ಒಂದು ರಾಜ್ಯ, ಒಂದು ಚುನಾವಣೆ, ಒಬ್ಬ ರಾಜಕಾರಣಿ, ಒಂದು ಪಕ್ಷ, ಹಂಗಲ್ಲ ಅದು. ಇವೆಲ್ಲವನ್ನೂ ಮೀರಿದಂಗೆ ನಮ್ಮ ಸೇನೆ, ನ್ಯಾಯಾಂಗ, ಎಲೆಕ್ಷನ್ ಕಮಿಷನ್ನು ಕೆಲವುಗಳ ಸ್ಯಾಂಕ್ಟಿಟಿ ಉಳ್ಕೊಂಡು ಹೋಗ್ಬೇಕ್ರಿ ಮುಂದಿನ ಪೀಳಿಗೆಯ ದೃಷ್ಟಿಯಿಂದ. ನಾವು ಈಗಿನ ಅನುಕೂಲತೆಗಾಗಿ ನಾವೇನೋ ಮಸಿ ಹಚ್ಕೊಂಡು ಹೋಗ್ಬಿಡ್ತೀವಿ.
ಅದನ್ನೇ ನಾವು ಹೇಳ್ತೀವಿ.
ಅಜಿತ್,
ರವೀಂದ್ರ ರೇಷ್ಮೆ ಅವ್ರು ಕೇಳ್ತಾ ಇದ್ದಾರಲ್ಲ, ಅಂದರೆ ಮತಚೋರಿ ನಡೀತಾ ಇದೆ ಅನ್ನೋ ಆರೋಪ ಇದ್ದಾಗ ನೀವು ಒಂದು ಅಫಿಡವಿಟ್ಟು ಸಲ್ಲಿಸೋದಕ್ಕೆ ತಯಾರಿಲ್ಲ, ಸುಪ್ರೀಂ ಕೋರ್ಟ್ಗೆ ಒಂದು ಕೇಸ್ ಹಾಕೋದಕ್ಕೂ ತಯಾರಿಲ್ಲ ಅಂದ್ರೆ ನಮ್ಗೆ ನ್ಯಾಯಾಂಗದ ಮೇಲೂ ನಂಬಿಕೆ ಇಲ್ಲ, ಯಾರ ಮೇಲೂ ನಂಬಿಕೆ ಇಲ್ಲ.
2000 ಎರಡು
I think ಮಾಧ್ಯಮದ ಮೇಲೆ ಮಾತ್ರ ನಂಬಿಕೆ ಇರೋ ಹಂಗಿದೆ, ಯಾಕಂದ್ರೆ ಬಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ.
ಅದೆಲ್ಲ ಮಾಧ್ಯಮದ ಮೇಲೂ ನಮಗೆ ನಂಬಿಕೆ ಇಲ್ಲ ಸರ್.
ಹಾಂ,
ಮೊದಲು ಮಾಧ್ಯಮದ ಮೇಲೆ ನಮಗೆ ನಂಬಿಕೆ ಇಲ್ಲ.
ಓಕೆ.
ಭಾಳ ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ, ಅಲ್ಲ ವಿಧಿ ಇಲ್ಲ, ಅಲ್ಲ ನಮಗೆ ವಿಧಿ ಇಲ್ಲ.
ಮತ್ತು ಮಾಧ್ಯಮದವ್ರನ್ನ ಕರೆದು ಪತ್ರಿಕಾಗೋಷ್ಠಿ ಮಾಡೋದು, ಹಾಂ, ವಿಧಿ ಇಲ್ಲ.
ನಾವು ಜನರಿಗೆ ಏನನ್ನಾದ್ರೂ ಹೇಳಬೇಕಾದ್ರೆ ಮಾಧ್ಯಮದ ಮುಂದೆನೇ ಹೇಳಬೇಕು.
ಓಕೆ ಓಕೆ. ಹ್ಞೂ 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 ಹ್ಞೂ
ಆದರೆ ನೀವು ತೋರಿಸ್ತೀರಿ ಅನ್ನೋ ನಂಬಿಕೆ ಇಲ್ಲ.
ತೋರಿಸಿಲ್ವಾ ನಾವು?
ಅಲ್ಲ, ನಾನು ತೀರಾ ಹಂಗಲ್ಲ ಹಂಗಲ್ಲ ತೀರಾ ಸರ್ ಸರ್ ಸರ್
ಈ ದೇಶದ ಮಾಧ್ಯಮ ರಾಹುಲ್ ಗಾಂಧಿ ಅವರ ಪ್ರೆಸ್ ಮೀಟ್ ತೋರಿಸಿಲ್ವಾ?
ಇವ್ರಿಗೆ ಯಾರ ಮೇಲೇನೂ ನಂಬಿಕೆ ಇಲ್ಲ.
ಕರ್ನಾಟಕದ ಮಾಧ್ಯಮ ಇನ್ನೂ ಕೂಡ ದೇಶದ ಇತರೆ ರಾಜ್ಯಗಳ ಮಾಧ್ಯಮದಷ್ಟು ಕೆಟ್ಟಿಲ್ಲ ಅನ್ನೋ ನಂಬಿಕೆ ನಮ್ಗೆ ಇನ್ನೂ ಇದೆ.
ಯಾವ ರಾಜ್ಯದ ಮಾಧ್ಯಮ ತೋರಿಸಿಲ್ರಿ?
ನಾನು ಹೇಳ್ತಾ ಇದ್ದೀನಿ.
ಯಾವ ರಾಜ್ಯದ ಮಾಧ್ಯಮ ತೋರಿಸಿಲ್ಲ ರಾಹುಲ್ ಗಾಂಧಿ ಅವರ?
ಅಲ್ಲಲ್ಲ ಸರ್, ನಾನು ಹೇಳೋದೇನು ಗೊತ್ತಾ ಸರ್, ಇವತ್ತು ಈ ದೇಶದ ಮಾಧ್ಯಮಗಳು ಏನು ಮಾಡ್ತಾವೆ ಗೊತ್ತಾ? ಈಗ ನೋಡಿ, ನಾವು ಭಾಳ ನಿಷ್ಪಕ್ಷಪಾತವಾಗಿದ್ದೀವಿ ನೋಡಿ ನೋಡಿ ಅಂತಾರೆ. ಕಾಂಗ್ರೆಸ್ನವ್ರದ್ದು ಏನಾದರೂ ಒಂದು ಸಣ್ಣದೊಂದು ತಪ್ಪು ಸಿಕ್ಕಿದ್ರೆ ಹಿಂಗೆ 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 ಗುದ್ದುತ್ತಾರೆ. BJP ಒಂದು ತಪ್ಪು ಸಿಕ್ಕಿದ್ರೆ ಹಿಂಗೆ ಅಂದ್ಬಿಟ್ಟು ನೋಡ್ದಾ, ನಾನು ಇವನ್ಗೂ ಹೊಡೆದೆ ಅವನಿಗೂ ಹೊಡೆದೆ, ನಾವು ಸಮಾನವಾಗಿದ್ದೀವಿ ಅಂತಾರೆ. ಒಡೆಯೋ ಥರ ನಟ್ಸೋದಕ್ಕೂ ನಿಜವಾಗ್ಲೂ ಒಡೆಯೋದಕ್ಕೂ ಬಹಳ ವ್ಯತ್ಯಾಸ ಇದೆ ಸರ್. ಭಾರತ ದೇಶದಲ್ಲಿ ಇವತ್ತಿನ ಮಾಧ್ಯಮಗಳು ಯಾವ ರೀತಿ ನಡ್ಕೊಳ್ತಿದ್ದಾವೆ, ಯಾರ್ಯಾವ ಮಾಧ್ಯಮಗಳ ಹಿಂದೆ ಯಾರ್ಯಾರ ಹೂಡಿಕೆಗಳಿದ್ದಾವೆ. ಸೊ ನಾನಾಗಲೇ ಹೇಳಿದ್ನಲ್ಲ, ಒಂದು ತಪ್ಪನ್ನ BJP sir ದಯವಿಟ್ಟು ದಯವಿಟ್ಟು
Niket ಅಲ್ಲ, ಒಂದು ನಿಮಿಷ ಒಂದು ನಿಮಿಷ.
ಒಂದ್ ನಿಮಿಷ, ನೀವು ಎಲ್ಲೋ ಹೋಗ್ತಾ ಇದ್ದೀರಿ.
ನೀವು ಒಬ್ಬರೇ ಸಾಕಾಗಲ್ಲ ಅಂದರೆ ಇನ್ನೊಂದು 4 ಜನನ ಕರ್ಕೊಂಬನ್ನಿ.
ಸರ್ ಹೇಳಿ ಸರ್.
ನಾನೇ ಆ ಸೀಟಲ್ಲಿ ಕೂತ್ಕೋತೀನಿ, ನೀವು ಪ್ರಶ್ನೆ ಕೇಳೋ ಸೀಟ್ನಲ್ಲಿ ಕೂತ್ಕೊಳ್ಳಿ, ನೀವು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ ನಾನು.
ಅಲ್ಲಲ್ಲ, ನಾನು ಕೊಡ್ತೀನಿ ಸರ್,
ಈ ದೇಶ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಈ ದೇಶದ ಮಾಧ್ಯಮಗಳು ರಾಹುಲ್ ಗಾಂಧಿಯವರ ರೀಲಾಂಚಿಗೆ ಎಷ್ಟೆಲ್ಲ ಶ್ರಮ ವಹಿಸಿದ್ವು ಅನ್ನುವುದರ ಲಿಸ್ಟ್ ಕೊಡ್ತೀನಿ ನಾನು, ಇನ್ಕ್ಲೂಡಿಂಗ್ ಮ್ಯಾಗಝಿನ್ಗಳ ಮುಖಪುಟಗಳ ಸಮೇತ.
ಹೇಳಿ ಸರ್. ಸರ್ ನಾನು ಹೇಳ್ತೀನಿ,
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಇದೇ ಸೋನಿಯಾ ಗಾಂಧಿಯವರನ್ನು ಪ್ರಶ್ನಿಸುವ ಸಂದರ್ಭ ಬಂದಾಗ ಮಾಧ್ಯಮಗಳ ಏನು ಪತ್ರಕರ್ತರು, ಸೆಲೆಬ್ರೇಟೆಡ್ ಪತ್ರಕರ್ತರ ಬಾಡಿ ಲ್ಯಾಂಗ್ವೇಜ್ ಹೆಂಗಿತ್ತು, ಪ್ರಶ್ನೆಗಳು ಹೆಂಗಿದ್ವು ಕೊಡ್ತೀನಿ ನಾನು, ಲಿಸ್ಟ್ ಕೊಡ್ತೀನಿ. ಹಾಂ, ನಾನು ಅಲ್ಲಿ ಕೂತ್ಕೋತೀನಿ, ನೀವು ಇಲ್ಲಿ ಕೂತ್ಕೊಳ್ಳಿ. ನೀವು ಒಬ್ಬರೇ ಸಾಕಾಗಲ್ಲ ಅಂದ್ರೆ ಇನ್ನೊಂದು 4 ಜನ ಕರ್ಕೊಂಬನ್ನಿ.
ಯಾರು ಬೇಡ ಸರ್, ನಾನೊಬ್ಬನೇ ಸಾಕು ಸರ್.
ಮಾಧ್ಯಮಗಳು ಏನು ಮಾಡಿದಾವೆ, ಏನು ಮಾಡ್ತಾ ಇದ್ದಾವೆ ಅನ್ನೋದರ ಬಹಿರಂಗ ಚರ್ಚೆಗೆ ನಾವು ತಯಾರಿದ್ದೀವಿ, ಬಹಿರಂಗ ಚರ್ಚೆಗೆ ನಾವು ತಯಾರಿದ್ದೀವಿ.
ಸರ್ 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 ಇವತ್ತು ಈ ದೇಶ ಸರ್, ಈ ದೇಶದ ಮಾಧ್ಯಮಗಳಿಗೆ ಇವತ್ತು ಜನ ಕರಿತಿರುವಂತ ಹೆಸರೇನು ಗೊತ್ತಾ ಸರ್? ಗೋಧಿ ಮೀಡಿಯಾ ಅಂತ.
ಅಲ್ರಿ, ಕಾಂಗ್ರೆಸ್ಗೆ ಏನಂತ ಕರೀತಾರೆ ಗೊತ್ತಾ?
ಜಗತ್ತಿನ ಮಾಧ್ಯಮಗಳು ಏನ್ ಕರೀತಾರೆ ಹೇಳಿ ಸರ್?
ಅಲ್ಲ, ಕಾಂಗ್ರೆಸ್ಗೆ ಏನಂತ ಕರೀತಾರೆ ಗೊತ್ತಾ?
ಏನ್ ಕರೀತಾರೆ ಹೇಳಿ ಸರ್?
ನೀವು ಸುಮ್ಮನೆ
ನಾವ್
ಅಲ್ಲ, ಆ
ಅಲ್ರಿ, ಒಂದು ನಿಮಿಷ.
ಹೇಳ್ತೀರಿ ಸರ್, ನಾವ್ ಹೇಳ್ತೀರಿ
ಚರ್ಚೆ ಆಗ್ಲಿ, ಬನ್ನಿ ಸರ್.
ಅಲ್ಲ,
ಸರ್, ನೀವ್ ಹೇಳ್ಬೇಡಿ, ನಾವ್ ಹೇಳ್ತೀರಿ.
ಸರ್ ನೋಡಿ, ನಾನು ಹೇಳ್ತಾ ಇದ್ದೀನಿ ಅಜಿತ್ ಸರ್,
ಇವತ್ತು
ಅಲ್ಲ, ನೀವು ನಿಮಗೆ ಒಂದೇ ಮಾತು ಹೇಳ್ತೀನಿ ಕೇಳ್ರಿ, ನಾ ಒಂದೇ ಮಾತು ಹೇಳ್ತೀನಿ ಕೇಳ್ರಿ, ಒಂದೇ ಮಾತು ಹೇಳ್ತೀನಿ ಕೇಳಿ.
ಅಜಿತ್ ಸರ್ ನಾನು ಹೇಳ್ತಾ ಇದ್ದೀನಿ ಕೇಳಿ, ನಾನು ಅದನ್ನೇ ಹೇಳಿದೆ. ನಾನು ಆಗ್ಲೇ, ದಯವಿಟ್ಟು ನನ್ನ ಮಾತನ್ನು ಕೇಳಿ ಸರ್. ನಿಮ್ಮ
ಅಲ್ಲಲ್ಲ, ನಾನು ಒಂದೇ ಮಾತು ಹೇಳ್ತೀನಿ ಕೇಳ್ರಿ. ಮುಂಚೆ ಮಾಧ್ಯಮಗಳ ಪ್ರತಿನಿಧಿಗಳಾದಂಥವ್ರು ನಿಮಗೆ ಫೋನ್ ಮಾಡಿ ಕ್ಯಾಬಿನೆಟ್ಟಿಗೆ ಯಾರನ್ನ ತಗೋಬೇಕು ಯಾರನ್ನ ತಗೋಬಾರ್ದು ಅಂತ ಹೇಳ್ತಾ ಇದ್ರು. ನಿಮಗೆ ಆ ಮಾಧ್ಯಮ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಆ ಮಾಧ್ಯಮ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆ ಮಾಧ್ಯಮದವರನ್ನು ಪ್ರಧಾನಮಂತ್ರಿಗಳ ಜೊತೆಗೆ ವಿದೇಶ ಪ್ರವಾಸಗಳನ್ನು ಮಾಡಿಸಿಕೊಂಡು ಶಾಪಿಂಗ್ ಮಾಡ್ಕೊಂಡು ಬಂದಿದ್ರೆ ಆ ಮಾಧ್ಯಮ ನಿಮಗೆ ಚೆನ್ನಾಗಿ ಅನ್ನಿಸ್ತಾ ಇತ್ತು.
ಅಲ್ಲ ಸರ್, ದಯವಿಟ್ಟು ನನಗೆ ಅವಕಾಶ ಕೊಡಿ.
ಒಂದು ನಿಮಿಷ ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ, ನೋ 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 ಹೇಳ್ತೀನಿ ಕೇಳಿ, ಕೇಳಿಸ್. ನೀವು ಮಾಧ್ಯಮಗಳ ವಿಷಯ ಎತ್ತಿದ್ರಿ ಅನ್ನೋ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ.
ಹೇಳಿ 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 ಹೇಳಿ.
ಹಾಂ, ಪಾಕಿಸ್ತಾನಕ್ಕೆ ಅಫಿಷಿಯಲ್ ಡೆಲಿಗೇಷನ್ ಹೋದರೆ ಪಾಕಿಸ್ತಾನದ ಏನು ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟರ್ ಮನೆಯ ಟೆರೇಸ್ ಮೇಲೆ ನಿಂತ್ಕೊಂಡು ವರದಿ ಮಾಡೋದಕ್ಕೆ ಭಾರತದ ಮಾಧ್ಯಮಗಳಿಗೆ ಅವಕಾಶ ಕೊಡಲಾಗ್ತಾ ಇತ್ತು. ಏನು ಕನೆಕ್ಷನ್ನು ಅಂತ ದೇಶಕ್ಕೆ ಅರ್ಥ ಆಗ್ತಿರ್ಲಿಲ್ಲ. ಆ ಮಾಧ್ಯಮ ನಿಮಗೆ ಚೆನ್ನಾಗಿತ್ತು ಸ್ವಾಮಿ. ಎಮರ್ಜೆನ್ಸಿ ಟೈಮ್ನಲ್ಲಿ ಅಯ್ಯೋ ಅಲ್ಲಲ್ಲ, ಒಂದು ಕೊಡ್ತೀನಿ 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 ಆಯಿತು.
ನೀವಿದೆಲ್ಲ ಮಾತಾಡಿದ್ಮೇಲೆ ನನಗೂ ಮಾತಾಡೋಕೆ ಅವಕಾಶ ಕೊಡಬೇಕು. ಆಯ್ತು, ಮಾತಾಡಿ.
ಬಿಹಾರ್ ಎಲೆಕ್ಷನ್ ಬಿಟ್ಬಿಡೋಣ, ಮಾಧ್ಯಮಗಳ ಬಗ್ಗೆನೇ ಮಾತಾಡೋಣ.
ಆಯ್ತು, ಮಾತಾಡೋಣ ಬನ್ನಿ ಸರ್.
ನಾನು ತಯಾರಿದ್ದೀನಿ, ಎಷ್ಟು ಗಂಟೆ ಚರ್ಚೆಗಾದರೂ ನಾನು ತಯಾರಿದ್ದೀನಿ.
ನಾನು ತಯಾರಿದ್ದೀನಿ sir, I am also ready.
Emergency ಟೈಮ್ನಲ್ಲಿ ಕಾಂಗ್ರೆಸ್ ನಾಯಕರುಗಳು ಆಶ್ಚರ್ಯದಿಂದ ಹೇಳಿದ್ರು, ಮಾಧ್ಯಮಗಳಿಗೆ ನಾವು ಬಗ್ಗು ಅಂದ್ರೆ ಇವ್ರು ತೆವಳ್ಕೊಂಡು ಹೋಗ್ತಿದಾರಲ್ಲ ಅಂತ.
ಹಾಂ,
ಆ ಮಾಧ್ಯಮ ನಿಮಗೆ ಚೆನ್ನಾಗಿತ್ತು, ಆ ಮಾಧ್ಯಮ ಚೆನ್ನಾಗಿತ್ತು ನಿಮಗೆ ಅಲ್ವಾ?
ಹೇಳ, ನಾ ಉತ್ತರ ಕೊಡ್ಲಾ?
ಎಸ್.
ನಾ ಉತ್ತರ ಕೊಡ್ಲಾ? ನೀವು ಹೇಳಿದ್ರೆ ಎಮರ್ಜೆನ್ಸಿ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಬಗ್ಗು ಅಂದ್ರೆ ತೆಳ್ಕೊಂಡು ಹೊಟ್ಟೋಗ್ತಾ ಇದ್ವು ಅಂತ.
ಏ ಒಂದು ನಿಮಿಷ, ಅದು ಬ್ರೇಕಿಂಗ್ ಓದಿದ್ರೆ ನಾವು ಅವ್ರ ಮಾತನ್ನ ಅರ್ಧಕ್ಕೆ ಕಟ್ ಮಾಡಿದೆ ಅಂತ ಜನ ಅನ್ಕೋತಾರೆ. ಅವ್ರ ಮಾತು ತೋರಿಸ್ರಿ. ನಿಕೇತ್ ರಾಜ್ ಮೌರ್ಯ ಅವ್ರನ್ನ ಸ್ಕ್ರೀನ್ ಮೇಲೆ ತಗೊಳ್ಳಿ. ಎಸ್, ಹೇಳಿ ಹೇಳಿ.
ತಗೊಳ್ಳಿ, ಸ್ಕ್ರೀನ್ ಮೇಲೆ ತಗೊಳ್ಳಿ. ಅಜಿತ್ ಅವ್ರು ಹೇಳ್ತಾ ಇದ್ರು, ಎಮರ್ಜೆನ್ಸಿ ಸಂದರ್ಭದಲ್ಲಿ ಬಗ್ಗು ಅಂದ್ರೆ ತೆವಳು ಬಿಡ್ತಾ ಇದ್ವು ಮಾಧ್ಯಮಗಳು, ಆ ಮಾಧ್ಯಮಗಳು ನಿಮ್ಗೆ ಕಂಡ್ರೆ ಇಷ್ಟ ಅಂತ.
ನೋ, ಕಾಂಗ್ರೆಸ್ನವರು ಆಶ್ಚರ್ಯಪಟ್ಟರು ಅದಕ್ಕೆ.
ಆಯ್ತು, ಆದ್ರೆ ನಾನು ಹೇಳ್ತಾ ಇದ್ದೀನಿ ಕೇಳಿ.
ಹಾಂ,
ಇವಾಗ ಸ್ಕ್ರೀನ್ ತಗೊಳಕ್ ಕೇಳಿ, ನಾನು ಉತ್ತರ ಕೇಳಿಸ್ಲಿ, ತೋರಿಸಿ ಜನಕ್ಕೆ.
ಏ ಇದಿರಿ ಅಲ್ಲಿ ಸ್ಕ್ರೀನ್ ಮೇಲೆ ಇದಿರಿ.
ಹಾ, ಆದ್ರೆ ಇವತ್ತಿನ ಮಾಧ್ಯಮಗಳು ಹೆಂಗಾಗಿದಾವೆ ಅಂತಂದ್ರೆ ಬಗ್ಗು ಅಂತ ಹೇಳ್ಬೇಕಾಗಿಲ್ಲ ಸರ್.
ಎಸ್,
ಯಾಕೆಂದ್ರೆ ಅವತ್ತು ಅಟ್ಲೀಸ್ಟ್ ಎಮರ್ಜೆನ್ಸಿ ಡಿಕ್ಲೇರ್ ಮಾಡುವಂತ ಅಧಿಕಾರಿಕೆ ಆದ್ರೂ ಇಂದಿರಾ ಗಾಂಧಿ ಅವ್ರಿಗಿತ್ತು.
ಎದೆಗಾರಿಕೆ ಅಂತೀರ ಅದನ್ನ?
ಹೌದು ಹೌದು, ನಾನು ಹೇಳ್ತಾ ಇದ್ದೀನಿ ಕೇಳಿ.
ಸೀರಿಯಸ್ಲಿ ನಿಕೇತ್ ರಾಜ್ ಮೌರ್ಯ, ಒಂದು ನಿಮಿಷ ಅಲ್ರಿ, ನೀವು ಬರೀ
ವೋಟ್ ಚೋರಿ ಮಾಡಿ,
ನಾನು ಎಮರ್ಜೆನ್ಸಿ ಸಪೋರ್ಟ್ ಮಾಡ್ತಾ ಇಲ್ಲ ರೇ, ನಾನು ಅವರು
ಅಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ, ಎದೆಗಾರಿಕೆ ಅಂತ ಅಲ್ಲ.
ಕೋಟಿನ ಚೀಲದಲ್ಲಿ ಹಾಕೊಂಡಿದ್ದಾರೆ.
ಮಾತಾಡ್ತಾ ಇದ್ದೀನಿ, ನೀವ್ ಯಾಕೆ
ಮುನಿಸ್ವಾಮಿ ಅವರೇ,
ನಾವ್ ಯಾಕ್ರಿ ಮಾತಾಡ್ಕೊಡ್ದು?
ಮಾತಾಡ್ತಾ ಇದ್ದೀರಿ?
ಮುನಿಸ್ವಾಮಿ ಅವರೇ ಒಂದೇ ನಿಮಿಷ.
ಅಲ್ಲ ಸರ್, ಡಿಬೇಟ್ ನನಗೂ
ನಾವ್ ಯಾಕ್ರಿ
ನಾನು
ಅವ್ರಿಗೂ ನಡೀತಾ ಇದೆ,
ಮಾತಾಡ್ಕೊಡ್ದು?
ಮುನಿಸ್ವಾಮಿ ಅವರೇ,
ನಾವ್ ಯಾಕ್ರಿ ಮಾತಾಡ್ಕೊಡ್ದು?
ನಾನು ಮಾಧ್ಯಮದ ಬಗ್ಗೆ ಮಾತಾಡ್ತಾ ಇದ್ದೀನಿ.
ನಾನು ಮುನಿಸ್ವಾಮಿ ಅವರೇ, ಮುನಿಸ್ವಾಮಿ ಅವರೇ ಒಂದೇ ನಿಮಿಷ ರೀ, ಒಂದೇ ನಿಮಿಷ ರೀ, ಒಂದೇ ನಿಮಿಷ ರೀ, ಒಂದೇ ನಿಮಿಷ ರೀ.
ನೀವು ಮುನಿಸ್ವಾಮಿ ಅವರೇ, ನಿಮಗೆ ಇದಕ್ಕೆ ಸಂಬಂಧ ಇಲ್ಲ, ನಾನು ಅವರು ಮಾತಾಡ್ತಾ ಇದ್ದೀವಿ.
ಯಾಕ್ರಿ ಸಂಬಂಧ ಇಲ್ಲ?
ಮುನಿಸ್ವಾಮಿ ಅವರೇ, ಮುನಿಸ್ವಾಮಿ ಅವರೇ ಒಂದೇ ನಿಮಿಷ ರೀ.
ಸುಮ್ಮನೆ ಮಾತಾಡ್ಬೇಕು ಅಂತ ಮಾತಾಡ್ಬೇಡಿ
ನಿಕೇತ್ ರಾಜ್ ಮೌರ್ಯ, ನಾನು ನಿಮ್ಮನ್ನು ಕೇವಲ ಕಾಂಗ್ರೆಸ್ಸಿನ ವಕ್ತಾರ, ಕಾಂಗ್ರೆಸ್ಸಿನ ಪ್ರತಿನಿಧಿ ಅಂತ ನೋಡೋದಿಲ್ಲ.
ಸರ್, ನನಗೆ ಉತ್ತರ ಕೊಡಕ್ ಬಿಡಿ.
ಈ ರಾಜ್ಯದ ಯುವ ಸಮುದಾಯದ ಭಾವನೆಗಳನ್ನು ನೀವು ಪ್ರತಿನಿಧಿಸ್ತಾ ಇದ್ದೀರಿ ಅಂತ ನೋಡ್ತೀನಿ ನಾನು.
ಹೌದು, ಅದನ್ನೇ ನಾನು ಹೇಳ್ತಾ ಇದ್ದೀನಿ. ನಂಗೆ ಅವಕಾಶ ಕೊಡಿ ಸರ್, ನನಗೆ ಅವಕಾಶ ಕೊಡಿ ಸರ್, ನನಗೆ ಅವಕಾಶ ಕೊಡಿ.
ಅದು ನೀವು ಎಮರ್ಜೆನ್ಸಿ ಅನೌನ್ಸ್ಮೆಂಟ್ ಅನ್ನು ಎದೆಗಾರಿಕೆ ಅಂತ ಕರೀತೀರಾ? ಎದೆಗಾರಿಕೆನಾ ಅದು?
ಇಲ್ಲ ಇಲ್ಲ, ನಾನು ಅವಕಾಶ ಕೊಡಿ ಸರ್, ನಾನು ಹೇಳ್ತೀನಿ ಕೇಳಿ. ನಾನು ಇಂದಿರಾ ಗಾಂಧಿಯವರೇ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು ಕೂಡ ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ ಸರಿ ಅಂತ ಹೇಳಲ್ಲ. ಆದ್ರೆ ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿಯನ್ನ ಅಧಿಕೃತವಾಗಿ ಆದ್ರೂ ಡಿಕ್ಲೇರ್ ಮಾಡಿದ್ರು. ಭಾರತ ದೇಶದಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಡಿಕ್ಲೇರ್ ಮಾಡಲಾರದಂತಹ ಎಮರ್ಜೆನ್ಸಿಯನ್ನ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿಯನ್ನು ನಡೆಸ್ತಾ ಇದ್ದಾರೆ.
ಒಂದು ನಿಮಿಷ, ನಾನು ಅಲ್ಲ,
ಮತ್ತೆ ನನಗೆ ಉತ್ತರ ಕೊಡಿ
ಒಂದ್ ನಿಮಿಷ ಹೇಳ್ತೀನಿ
ಎಸ್ ಎಸ್
ಸರ್, ಸರ್
ಕೇಳಿ.
ಅಲ್ಲ, ಆಯ್ತು ಆಯ್ತು.
ನನ್ಗೆ ಸಮಯ ಕೊಡಿ, ನಿಮ್ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ.
ಮುನಿಸ್ವಾಮಿ, ನಾನು ಒಂದು ನಿಮಿಷ, ಒಂದು ನಿಮಿಷ, ಮುನಿಸ್ವಾಮಿ ಅವರು
ಸೋಲಿನ ಹತಾಶೆಯಲ್ಲಿ ನೀವು
ನೋಡಿ ಮುನ್ಸ್ವಾಮಣ್ಣ,
ಅಲ್ಲ, ಮುನಿಸ್ವಾಮಿ ಅವರೇ,
ನರೇಂದ್ರ ಮೋದಿ ಅವ್ರ ಬಗ್ಗೆ ನೀವು ಹೇಳಕ್ ಹೋಗ್ಬೇಡ್ರಿ.
ಛೆ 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 ರೇ
ಮುನಿಸ್ವಾಮಿ ಅವರೇ,
ನಿಮ್ಮಲ್ಲಿ ಡೆವಲಪ್ಮೆಂಟ್ ಕೋಟ್ ಹಾಕಿರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವರು, nitish kumar ಅವರು
ರೇ ಮುನ್ಸ್ವಾಮಣ್ಣ, ನೋ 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 no, this
ಮುನಿಸ್ವಾಮಿ ಅವರೇ ಒಂದೇ ನಿಮಿಷ,
ಯಾವ ರೀತಿ Development ಕೆಲಸ
is not the way.
ಒಂದೇ ನಿಮಿಷ.
ಬಿಹಾರದಲ್ಲಿ ಮಾಡಿದ್ದಾರೆ ಅದನ್ನ ನೋಡಿ ಹಾಕಿರೋದು.
ನೋಡಿ, ನೀವು ಮಾತಾಡುವಾಗ ನಾನು ಮಾತೇ ಆಡ್ಲಿಲ್ಲ, ನಿಮಗೊಂದು ಡೆಕೋರಮ್ಮೇ ಇಲ್ಲ.
ನೀವೇನಂದ್ರೆ ಅದನ್ನ ಮಾತಾಡಿದ್ರೆ ನಾವೆಲ್ಲ ಯಾಕ್ರಿ ಇಲ್ಲ, ಅರ್ಥ ಆಯ್ತ್ರ?
ನೀವು ಮಾತಾಡುವಾಗ ನಾನು ನೀವು
ನೀವೇನಂದ್ರೆ ಅದನ್ನ ಹೇಳಿದ್ರೆ ಕೇಳ್ಕೊಂಡಿರಕ್ ನಾವೇನು ಸುಮ್ಮನೆ ಇರಲ್ಲ, ಅರ್ಥ ಆಯ್ತ್ರ?
ಅಲ್ಲ ಮುನಿಸ್ವಾಮಿ ಅವರೇ, ಒಂದೇ ನಿಮಿಷ, ಒಂದೇ ನಿಮಿಷ, ಅವ್ರದ್ದು ಮಾತು ಮುಗಿಸ್ಬಿಡ್ಲಿ. ಎಸ್, ಅಲ್ಲ ನೀ ಸರ್ ಸರ್ ಬರ್ತೀನಿ ರೀ, ಬರ್ತೀನಿ ರೀ.
ಅಲ್ಲಲ್ಲ ಇಲ್ಲ, ನನ್ನ ಅವ್ರದ್ದು ನನ್ನ ಪ್ರಶ್ನೆ ಉತ್ತರ ನಡೀತಿದೆ ಸರ್. ಆದ್ರೆ ನಾನು ಹೇಳ್ತೀನಿ ಸರ್, ತಾವು ಹೇಳಿದ್ರಿ ಇವತ್ತು ಮಾಧ್ಯಮಗಳಿಗೆ ಬಗ್ಗು ಅಂತ ಹೇಳ್ಬೇಕಾಗಿಲ್ಲ, ಸುಮ್ಮನೆ ನರೇಂದ್ರ ಮೋದಿ ಅವ್ರಿಗೆ ಕಣ್ಸನ್ನೆ ಮಾಡಿದ್ರು ತೆವಳಕ್ ಶುರು ಮಾಡಿದ್ದಾರೆ.
ಎಸ್, ಹ್ಞೂ ಹ್ಞೂ
ನಾನು ಹೇಳ್ತಾ ಇದ್ದೀನಿ ಕೇಳಿ, ದಯವಿಟ್ಟು.
ನೀವು ಅಲ್ಲ, ಆಯ್ತು, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ. ನೀವು ಸ್ಟೇಟ್ ಅಲ್ಲ ಒಂದು ನಿಮಿಷ, ನೀವು ಅಲ್ಲಲ್ಲ, ಹಾಂ, ನೀವು ಏನೇನೋ ಹೇಳಿ ಪಾರಾಗದ ಏನೇನೋ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ನೀವು ಕೇಳಿದ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ಬೇಕಲ್ಲ, ನೀವು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಲ್ಲ ಸರ್. ಇವತ್ತು ನಾನು ಬೆಳಗ್ಗೆ ನೋಡ್ತಾ ಇದ್ದೀನಿ, ಕೆಲವು ಮಾಧ್ಯಮಗಳು ಸಂಭ್ರಮಾಚರಣೆ ಯಾವ ತರ ನಡೆಸ್ತಿದಾವೆ ಅಂತಂದ್ರೆ ಹೇಳಿ ಸರ್.
ನಿಕೇತ್ ರಾಜ್ ಮೌರ್ಯ, ನಿಕೇತ್ ರಾಜ್ ಮೌರ್ಯ ಅವರೇ, ನಿಕೇತ್ ರಾಜ್ ಮೌರ್ಯ ಅವರೇ, ನಿಕೇತ್ ರಾಜ್ ಮೌರ್ಯ ಅವರೇ, ನಿಕೇತ್ ರಾಜ್ ಮೌರ್ಯ ಅವರೇ, ಇನ್ಯಾವುದೋ ಚಾನಲ್ನಲ್ಲಿ ಇನ್ಯಾವುದೋ ಆ್ಯಂಕರ್ ಮುಂದೆ ಕೂತ್ಕೊಂಡು ನೀವು ಹೇಳಿದ್ದೆಲ್ಲ ನಡೆಸ್ಬಿಡ್ಬೋದು. ಆದರೆ ಇದು Suvarna News, ಇಲ್ಲಿ ಕೂತ್ಕೊಂಡ್ರೆ ಅಜಿತ್ ಹನುಮಕ್ಕನವರು.
ಸರ್ ನಾನು ಹೇಳ್ತಾ ಇದ್ದೀನಿ ಕೇಳಿ ಸರ್.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸರ್
ನಿಮ್ಗಿಂತ ತುಂಬ ಸೀನಿಯರ್ ವಕ್ತಾರರೊಬ್ಬರು ಬಂದಾಗ ಇದೇ ಮಾತನ್ನು ಹೇಳಿದ್ರು. ನಾನು ಅವ್ರಿಗೆ ಕೇಳಿದೆ, 5 ಉದಾಹರಣೆಗಳನ್ನು ಕೊಡಿ ಅಂತ.
ಹೇಳಿ ಸರ್, ಹೇಳಿ ಸರ್.
5 ಉದಾಹರಣೆಗಳು. ಸರ್ವಾಧಿಕಾರಿ ಧೋರಣೆ ಅಂತೀರಿ, ಸಂವಿಧಾನದ ಕಗ್ಗೊಲೆ ಅಂತೀರಿ, ಮಾಧ್ಯಮಗಳ ದಮನ ಅಂತೀರಲ್ಲ, 5 ಇನ್ಸಿಡೆಂಟ್ಗಳನ್ನು ಹೇಳ್ಬಿಡಿ ನನಗೆ. ಲೈವ್ನಲ್ಲಿ ಹೋಗ್ತಾ ಇದೆ, ಜನ ನೀವು ಕೆಮ್ಮಿದ್ರು ನೋಡ್ತಾರೆ, ಸೀನಿದ್ರು ನೋಡ್ತಾರೆ, ಹಾಂ, ಲೈವ್ನಲ್ಲಿ ನೋಡ್ತಾ ಇದೆ.
ಸೀನಿದ್ರು ನೋಡ್ತಾರೆ, ನೋಡ್ಬೇಕು ಸರ್, ನೋಡ್ಬೇಕು ಸರ್.
5 ಉದಾಹರಣೆಗಳನ್ನು ಕೊಡಿ.
ಅಲ್ಲ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ ಸರ್.
ಹಾಂ,
ಇವತ್ತು ಈ ದೇಶದ ಮಾಧ್ಯಮಗಳು ಈ ಸ್ವಾತಂತ್ರ್ಯ ಬಂದಾಗಿಂದ ಎಲ್ಲ ಪ್ರಧಾನಮಂತ್ರಿಗಳು ಕೂಡ ಮಾಧ್ಯಮಕ್ಕೆ ಬಂದು ನಡೆದಿರುವಂಥ ಘಟನೆಯನ್ನು ವಿವರಿಸ್ತಾ ಇದ್ರು. ಆದ್ರೆ ಇವತ್ತು ಈ ದೇಶದ ಮಾಧ್ಯಮಗಳನ್ನ ನಮ್ಮ ಪ್ರಧಾನಮಂತ್ರಿಗಳು ಫೇಸ್ ಮಾಡ್ತಾನೆ ಇಲ್ಲ. ಯಾಕೆ ಅಂತ ಕೇಳ್ತಾ ಇಲ್ಲ. ನೀವು ಹೇಳ್ತಾ ಇದ್ದೀರಿ ಪ್ರಧಾನಮಂತ್ರಿಗಳು ಹಿಂದೆ ಇದ್ದ ಪ್ರಧಾನಮಂತ್ರಿಗಳೆಲ್ಲರೂ ಕೂಡ ಅವ್ರನ್ನ ಭಟ್ಟಂಗಿಗಳನ್ನ ಮಾಧ್ಯಮದವರು ಅಂತ ಹೇಳಿ ಜೊತೆಗೆ ಏರೋಪ್ಲೇನಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು ಅಂತ. ಆದ್ರೆ ಇವತ್ತಿನ ಪ್ರಧಾನಮಂತ್ರಿಗಳು ಅವ್ರ ಹಿಂದೆ ಮಾಧ್ಯಮಗಳನ್ನ ಯಾರನ್ನೂ ಕರ್ಕೊಂಡು ಹೋಗ್ತಿಲ್ಲ. ಯಾಕೆ ಅಂತಂದ್ರೆ ವಿಮಾನದಲ್ಲಿ ಹೋಗಬೇಕಾದ್ರೆ ಅವ್ರ ಜೊತೆ ಅಂಬಾನಿಗಳಿದ್ದಾರೆ, ಅದಾನಿಗಳಿದ್ದಾರೆ, ಅವರಿಗೆ ಬಿಸ್ನೆಸ್ ಡೀಲ್ಗಳಾಗಬೇಕಾಗಿದೆ. ಇದನ್ನ ಯಾವ ಮಾಧ್ಯಮಗಳು ಪ್ರಶ್ನೆ ಮಾಡ್ತಾ ಇಲ್ಲ, ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ನಿನ್ನೆ ದೆಹಲಿ ಒಳಗಡೆ ಬಾಂಬ್ ಸ್ಫೋಟ ಆಗಿದೆ. ಇವತ್ತು ನಾವು ಗೆದ್ರೂ ಕೂಡ ಸಂಭ್ರಮಾಚರಣೆ ಮಾಡಬಾರ್ದು ಅಂತ ಹೇಳಿ ಬಿಜೆಪಿ ಅವರು ದೇಶಕ್ಕೆ ಹೇಳ್ಬಿಟ್ಟಿದ್ದಾರೆ. ನೋಡಿ ನೋಡಿ ಎಷ್ಟು ಸೆನ್ಸಿಬಲ್ ಇದ್ದಾರೆ ಅಂತ ಕೆಲವು ಮಾಧ್ಯಮಗಳು ಅದನ್ನು ಸೆಲೆಬ್ರೇಟ್ ಮಾಡ್ತಿದ್ದಾವೆ.
ಅಲ್ರಿ, ಬಂದಿದ್ದ ಸುದ್ದಿ ಬಂದಂಗೆ ಹೇಳ್ತಾ ಇದೀವಪ್ಪ.
ಆದ್ರೆ ಹೌದು ಹೌದು, ನನಗೆ ಉತ್ತರ ಕೊಡಕ್ ಬಿಡಿ ಸರ್, ಕೇಳಿ.
ಪವನ್ ಖೇರಾ ಏನ್ ಹೇಳಿದ್ರು ಅಲ್ರಿ, ಪವನ್ ಖೇರಾ ಏನ್ ಹೇಳಿದ್ರು ಅದನ್ನು ತೋರಿಸಿದೀವಿ.
ಅದಕ್ಕೆ ನನಗೆ ಉತ್ತರ ಕೂಡ ಕೇಳಿ ಅದನ್ನೇ.
ಹಾ,
ಆದ್ರೆ ಇವತ್ತಿನ ಮಾಧ್ಯಮಗಳು ಏನ್ ಮಾಡ್ತಿದ್ದಾವೆ ಅಂತಂದ್ರೆ, ನಿನ್ನೆ ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಆದ್ರೆ ಸಂಜೆ ಕೇಕ್ ಕತ್ತರಿಸೋದಕ್ಕೆ ಹೋದ್ರು, ಆ ಸಂಭ್ರಮಾಚರಣೆಯಲ್ಲಿ ಪ್ರಧಾನಮಂತ್ರಿಗಳು ಭಾಗವಹಿಸ್ತಿದ್ದಾರೆ. ದೇಶದ ಹೃದಯದಲ್ಲಿ ಬಾಂಬ್ ಬಿದ್ದಿದೆ ಅಂತ ಸಂದರ್ಭದಲ್ಲಿ ಅಲ್ಲೋಗ್ಬಿಟ್ಟು ಭೂತಾನಲ್ಲಿ ಕೇಕ್ ಕತ್ತರಿಸ್ತಾ ಇದ್ದಾರೆ. ಅವತ್ತು ಸಂಜೆ 6,000 ಕೋಟಿ ಅದಾನಿಗೆ ಡೀಲ್ ಸೈನ್ ಆಗುತ್ತೆ. ಇದನ್ನ ಯಾತಕ್ಕಾಗಿ ಭೂತಾನ್ಗೆ ಹೋದ್ರು ಅಂತಂದ್ರೆ, ಬಾಂಬ್ ಬಿದ್ದು ದೇಶದೊಳಗಡೆ ಇಷ್ಟು ಘಟನೆ ನಡೆದಾಗ, ಇಷ್ಟು ದೊಡ್ಡ ಘಟನೆ ನಡೆದಾಗ ವಿದೇಶಕ್ಕೆ ಹೋಗಿ ಅಲ್ಲಿ ಕೇಕ್ ಕತ್ತರಿಸ್ತಾರೆ, ಅದಾನಿಗೆ ಡೀಲ್ ಆಗುತ್ತೆ.
ಇವ್ರ ಹತ್ರ ಏನಾದ್ರು ಪ್ರೂಫ್ ಇದ್ರೆ ಕೇಳಿ ಸರ್.
ಈ ರೀತಿಯ ಘಟನೆಗಳು ನಡೀತಿರ್ಬೇಕಾದ್ರೆ ಮಾಧ್ಯಮಗಳು ಗಟ್ಟಿಯಾಗಿ ಮಾತನಾಡಬೇಕಾಗಿತ್ತು, ಮಾತನಾಡ್ತಿಲ್ಲ. ಅದನ್ನೇ ನಾನು ಹೇಳಿದ್ದೇನು ಅಂತಂದ್ರೆ, ಒಂದು ತಪ್ಪನ್ನ ಏನಾದ್ರೂ ಕಾಂಗ್ರೆಸ್ನವನು ಮಾಡಿದ್ರೆ ಹಿಂಗೆ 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 ಗುದ್ದುತ್ತೀರಿ, ಬಿಜೆಪಿ ಮಾಡಿದ್ರೆ ಹಿಂಗಂದ್ಬಿಟ್ಟು ನೋಡ್ದಾ ನಾ ಅವ್ರಿಗೂ ಹೊಡೆದೆ ನೋಡಿ ನಾನು ಹಿಂಗಂದೆ ಅಂತ ತೋರಿಸ್ತೀರಿ.
ಅದಾನಿ ಅವ್ರ ಜೊತೆಯಲ್ಲಿ 60,000
ಈ
ಒಂದು ನಿಮಿಷ ಸರ್, ಸರ್ ಸರ್ ಸರ್
ಕೋಟಿ ಡೀಲ್ ಆದಾಗ ಮೀಡಿಯೇಟರ್ ನೀವೇ
ದೇಶದೊಳಗಡೆ
ಮುನಿಸ್ವಾಮಿ
ಸರ್?
ಸರ್ ಕೇಳಿ ಕೇಳಿ
ಅವರೇ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ಮುನಿಸ್ವಾಮಿ ಒಂದು
ಮೀಡಿಯೇಟರ್
ಇಲ್ಲ
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನನಗೆ ಕೇಳಕ್ಕಿದೆ ಇರ್ರಿ, ಇನ್ನು ಪ್ರಶ್ನೆ ಕೇಳೋದಕ್ಕಿದೆ. ಎಸ್ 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 ಹಾಂ,
ಕೇಳಿ. ಈ ರೀತಿಯಾಗಿ ಈ ದೇಶದ ಮಾಧ್ಯಮಗಳು ಇವತ್ತು ಬಹುತೇಕ ಮಾಧ್ಯಮಗಳು ಬಿಜೆಪಿಯ ಮೌತ್ ಪೀಸ್ ಆಗಿ ಕೆಲಸ ಮಾಡ್ತಾ ಇದ್ದಾವೆ.
ನಾವು ಕಾಂಗ್ರೆಸ್ಸಿನ ಹಿಂಗೆ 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 ಅಂದ್ರಲ್ಲ ಯಾವುದು?
ಯಾವುದು
ಕಾಂಗ್ರೆಸ್ಸಿನ ತಪ್ಪಿನ ಹಿಂಗೆ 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 ಅಂದ್ರಲ್ಲ ಯಾವುದು? ಯಾವ ತಪ್ಪು?
ಅದೇ ಹೇಳ ಸರ್, ಯಾವ ಘಟನೆ ಆದ್ರೂ ತಗೊಳ್ಳಿ ಸರ್, ಯಾವುದೇ ಘಟನೆ ತಗೊಳ್ಳಿ, ಇವತ್ತು ಕರ್ನಾಟಕದಲ್ಲೇ ತಗೊಳ್ಳಿ ಸರ್, ನಾನು ಹೇಳ್ತೀನಿ, ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಎಷ್ಟು ತೋರಿಸ್ತಾ ಇದ್ದೀವಿ.
ಯಾವ ತಪ್ಪು? ಯಾವ ತಪ್ಪು ಹೇಳಿ? ನಾನು ಹಾಂ, ಯಾರು ಮಾಧ್ಯಮದವ್ರು ಮಾತಾಡ್ತಿದ್ದಾರಾ? ಮಾಧ್ಯಮದವ್ರು ಮಾತಾಡ್ತಿದ್ದಾರಾ?
ಅಲ್ಲಲ್ಲ, ನಾನು ಅದೇ ಹೇಳ್ತಾ ಇದ್ದೀನಿ ಸರ್.
ಒಬ್ಬ ಶಿವಗಂಗಾ ಬಸವರಾಜು, ಒಬ್ಬ ಇಕ್ಬಾಲ್ ಹುಸೇನು ಸುಮ್ಮನೆ.
ಸರ್ ಆಯ್ತು ಸರ್, RSS
ಹಾ
ಮುಖ್ಯಸ್ಥರು 74 ವರ್ಷ ಆದ್ಮೇಲೆ ಕೆಳಗಡೆ ಇಳಿಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ರು.
ಹಾ,
ಹಾಗಾದ್ರೆ ಪ್ರಧಾನ ಮಂತ್ರಿ ಇಳಿಸ್ಬೇಕು ಅಂತ ಯಾವತ್ತಾದ್ರೂ ನೀವು ಚರ್ಚೆ ಮಾಡಿದ್ದೀರಾ?
ಮಾಡಿಲ್ವಾ?
ಪ್ರಧಾನ ಮಂತ್ರಿ ಅದೇ ಹೇಳಿದ್ನಲ್ಲ, ಅದೇ ಹೇಳಿದ್ನಲ್ಲ ಸರ್, ಅದೇ ಹೇಳಿದ್ನಲ್ಲ ಸರ್, ಸಣ್ಣದಾಗಿ ಹಿಂಗ್ ತೋರಿಸೋದು, ವಾರಗಟ್ಲೆ, ದಿನಗಟ್ಲೆ, ತಿಂಗಳಗಟ್ಲೆ ಈ ಚರ್ಚೆಗಳು ನಡೆಯಲ್ಲ, ಈ ಚರ್ಚೆಗಳು ನಡೆಯಲ್ಲ.
ಒಂದ್ ನಿಮಿಷ, ಇದೇ ಸ್ಟುಡಿಯೋದಲ್ಲಿ ನಿಕೇತ್ ರಾಜ್, ನಿಕೇತ್ ರಾಜ್, ನಿಕೇತ್ ರಾಜ್, ನಿಕೇತ್ ರಾಜ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಿಕೇತ್ ರಾಜ್, ನಿಕೇತ್ ರಾಜ್, ನಿಕೇತ್ ರಾಜ್, ನಿಮ್ಗೊಂದು ಮಾತು ಹೇಳ, ನಿಮ್ಗೊಂದು ಮಾತು ಹೇಳ.
ಆದ್ರೆ ನವೆಂಬರ್ ಕ್ರಾಂತಿ ಚರ್ಚೆ ತಿಂಗಳಗಟ್ಲೆ ನಡೆಯುತ್ತೆ. ಅದನ್ನೇ ನಾನು ಹೇಳಿದ್ದು, ಹಿಂಗೆ ಹಿಂಗೆ ಗುದ್ದುತ್ತೀರಿ, ಬಿಜೆಪಿಗಾದ್ರೆ ಹಿಂಗ್ ಹೊಡಿತೀರಿ.
ನಿಮ್ಮ ಪಕ್ಷದ ಸಮಸ್ಯೆ ಏನು ಗೊತ್ತಾ ಸರ್? ಒಂದ್ ನಿಮಿಷ ಬನ್ನಿ. ನಿಮ್ಮ ಪಕ್ಷದ ಸಮಸ್ಯೆ ಏನು ಗೊತ್ತಾ?
ಇದು Asianet news network ಪ್ರಸ್ತುತಿ.